ಸ್ವಾತಂತ್ರ್ಯ ಬಂದು ಎಪ್ಪತ್ತಾರು ವರ್ಷದಲ್ಲಿ ಅರವತ್ತೇಳು ಅರವತ್ತೆಂಟು ವರ್ಷ ದೇಶ ಆಳದಂಥವ್ರು ಕಾಂಗ್ರೆಸ್ಸಿನ ಸ್ನೇಹಿತರು. ಇವತ್ತು ಹತ್ತು ವರ್ಷದಲ್ಲೇ ನಮ್ಮಿಂದ ನಿರೀಕ್ಷೆನ ಮಾಡ್ತಾ ಇದ್ದಾರೆ. ಆದರೆ ಇವತ್ತು ನಮ್ಮ ಮಲೆನಾಡು ಭಾಗದ ಜನರ ಒಂದು ಜನಜೀವನ, ಒಂದು ಸ್ವಾಭಿಮಾನ ಬದುಕಿಗೆ ಎಲ್ಲ ರೀತಿಯಿಂದ ಶಕ್ತಿ ತುಂಬಬೇಕಾಗಿರೋದು ನಮ್ಮೆಲ್ಲರ ಒಂದು ಕರ್ತವ್ಯ. ಶರಾವತಿ ಮುಳುಗಡೆ ಬಗ್ಗೆ ಇವತ್ತು ಮಾತಾಡ್ತಾ ಇದ್ದಾರೆ ಕಾಂಗ್ರೆಸ್ ನಾಯಕರುಗಳು. ಅವ್ರ ಪಾಪದ ಕೂಸೋದು ಶರಾವತಿ ಮುಳುಗಡೆ ಪ್ರದೇಶದ ಮಕ್ಕಳಿಗೆ, ಜನರಿಗೆ, ರೈತರಿಗೆ. ಇವತ್ತು ಕೂಡ ಅವ್ರಿಗೆ ಏನಾದ್ರು ಸಾಗುವಳಿ ಸಿಕ್ಕಿಲ್ಲ ಅಂದ್ರೆ ಸಾವಿರದ ಒಂಬೈನೂರ ಎಂಬತ್ತರವರೆಗೂ ಕೂಡ ಕಾನೂನು ನಿಮ್ಮ ಕೈಯಲ್ಲೇ ಇತ್ತು, ರಾಜ್ಯದ ಅಧಿಕಾರಿಗಳ ಕೈಯಲ್ಲಿತ್ತು. ಅವತ್ತು ಫುಲ್ಫಿಲ್ ಮಾಡೋ ಪ್ರಯತ್ನ ಮಾಡಲಿಲ್ಲ. ಎರಡ್ ಸಾವಿರದ ಹದಿನೈದರಲ್ಲಿ ಕಾಗೋಡು ತಿಮ್ಮಪ್ಪನವರು ಕೇವಲ ಒಂದು ಐದು ಸಾವಿರ ಎಕರೆ ಪ್ರಪೋಸಲ್ ಮೂವ್ ಮಾಡಿದ್ರು. ನಾವು ಜ್ಞಾನೇಂದ್ರ ಅವರ ನೇತೃತ್ವದಲ್ಲಿ ಡೆಲ್ಲಿಗೆ ಹೋಗಿ ಒಂಬತ್ತು ಸಾವಿರ ಚಿಲ್ಲರೆ ಜಾಗವನ್ನ ಏನಾವತ್ತು ಡಿನೋಟಿಫಿಕೇಶನ್ ಆಗಿತ್ತು ಅದನ್ನ ಸಮರ್ಪಣೆ ಮಾಡಿ ಕೇಂದ್ರ ಸರ್ಕಾರಕ್ಕೆ ಗಮನಕ್ಕೆ ತಂದಿದ್ದೀವಿ. ಆದರೆ ಚುನಾವಣೆ ನಂತರ ನೂರಕ್ಕೆ ನೂರು ಸೂರ್ಯಚಂದ್ರ ಇರೋದು ಎಷ್ಟು ಸತ್ಯನೋ ಅಷ್ಟೇ ಸತ್ಯ, ಮೋದಿಜಿಯವರು ಮತ್ತೊಮ್ಮೆ ದೇಶದ ಪ್ರಧಾನಮಂತ್ರಿಗಳಾಗ್ತಾರೆ. ನಮ್ಮ ಮಲೆನಾಡಿನ ನಮ್ಮ ಪಕ್ಷದ ಎಲ್ಲ ನಾಯಕರ ಒಂದು ನೇತೃತ್ವದಲ್ಲಿ ಶಾಶ್ವತವಾಗಿ ನಮ್ಮ ಶರಾವತಿ ಮುಳುಗಡೆ ಇರ್ಬೋದು, ಈ ಸಾಗುವಳಿ ಮಾಡುವಂತ ರೈತರಿಗಿರ್ಬೋದು, ಯಾರನ್ನೇನು ಒಕ್ಲಪ್ಸಕ್ಕಾಗಲ್ಲ. ಇವತ್ತು ಕೂಡ ಒಂದು ತುತ್ತು ಅನ್ನ ಏನಾದ್ರು ಊಟ ಮಾಡ್ತಿದ್ದೀರಿ ಅಂದ್ರೆ ಅದ್ರ ಹಿಂದೆ ಬಿಜೆಪಿ ಹೋರಾಟ ಹೋರಾಟ ನಿಮ್ಮ ಯಡಿಯೂರಪ್ಪನವ್ರ ಹೋರಾಟ. ಅವತ್ತು ರಾಮಕೃಷ್ಣ ಹೆಗಡೆ ಅವರು ರಾಜ್ಯದ ಮುಖ್ಯಮಂತ್ರಿಗಳಿದ್ದಾಗ ರಾಚಯ್ಯನವರು ಕರಾಳ ಮಸೂದೆನ ತರ್ಲಿಕ್ಕೆ ಹೊರಟಾಗ ಒಬ್ಬ ಶಾಸಕನಿಗೆ ಗೌರವ ಕೊಟ್ಟು ಆ ಒಂದು ಒಕ್ಲೆಪ್ಸಬಾರ್ದಂತ ಒಂದು ಮಸೂದೆಯನ್ನು ವಾಪಸ್ ತೆಗೆದುಕೊಂಡಿದ್ದು ಇಡೀ ದೇಶದಲ್ಲಿ ಉದಾಹರಣೆ ಅದು ಬಿಜೆಪಿಯ ಹೋರಾಟ. ಇವತ್ತು ಅವ್ರಿಗೆ ಬದುಕಕ್ಕೆ ಒಂದು ದಾರಿ ಮಾಡಿಕೊಟ್ಟಿದ್ವಿ. ಅವರ ಹಕ್ಕನ್ನ ಸಿಗ್ಲಿಕ್ಕೆ ಏನಾಗಬೇಕು, ಬರೋದ್ರಲ್ಲಿ ಇನ್ನೂ ಹೆಚ್ಚಿನ ಒಂದು ಗಮನವನ್ನು ಕೊಡೋ ಕೆಲಸ ನಾವು ಮಾಡ್ತೀವಿ.